ನಮಸ್ಕಾರ, ನಮ್ಮ Sanju Talks With You YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ.
ನಮಸ್ಕಾರ. ಇಂದು ನಾವು ಭಾರತೀಯ ಸಂವಿಧಾನದ ಒಂದು ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ಅಂದ್ರೆ ನಮ್ಮ ಮೂಲಭೂತ ಹಕ್ಕುಗಳು. ಸಂವಿಧಾನದ ಭಾಗ 3ರಲ್ಲಿ ಬರುವ ವಿಧಿಗಳು 12ರಿಂದ 35.
ಹೌದು.
ಭಾರತದ ಮೂಲಭೂತ ಹಕ್ಕುಗಳು ವಿಧಿಗಳು 12, 35 ದಿಂದ ಕೆಲವು ಮುಖ್ಯ ಅಂಶಗಳನ್ನು ಆರಿಸಿಕೊಂಡು ಈ ಹಕ್ಕುಗಳ ಸಾರ ಏನು ಮತ್ತು ಇವು ನಮ್ಮೆಲ್ಲರ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರ್ತವೆ ಅಂತ ಸ್ವಲ್ಪ ನೋಡೋಣ.
ಖಂಡಿತ. ಈ ಭಾಗ 3 ಇದೆಯಲ್ಲ, ಇದು ಸಂವಿಧಾನಕ್ಕೆ ಒಂದು ರೀತಿ ಅಡಿಪಾಯ ಇದ್ದ ಹಾಗೆ. ನಾವು ಶುರು ಮಾಡೋಕ್ಕಿಂತ ಮುಂಚೆ ಆ ವಿಧಿ 13ರ ಬಗ್ಗೆ ಒಂದು ಮಾತು ಹೇಳ್ಬಿಟ್ಟು.
ಹೇಳಿ.
ಅದು ಹೇಳುತ್ತೆ, ನಮ್ಮ ಮೂಲಭೂತ ಹಕ್ಕುಗಳಿಗೆ ವಿರುದ್ಧವಾಗಿ ಯಾವುದೇ ಕಾನೂನು ಬಂದ್ರೆ ಅದು ಚೆಲ್ಲಾದು, ಅಂದ್ರೆ ಅಮಾನ್ಯ ಆಗುತ್ತೆ.
ಓ, ಸರಿ.
ಇದು ಬಹಳ ಮುಖ್ಯವಾದ ಅಂಶ. ಆಮೇಲೆ ವಿಧಿ 12 ರಾಜ್ಯ ಅಂದ್ರೆ ಯಾರು ಅಂತ ಹೇಳುತ್ತೆ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು, ಸಂಸತ್ತು, ವಿಧಾನಸಭೆಗಳು ಮತ್ತೆ ಬೇರೆ ಸರ್ಕಾರಿ ಸಂಸ್ಥೆಗಳು ಎಲ್ಲವೂ.
ಆ ಸ್ಪಷ್ಟನೆ ಬೇಕು, ಯಾಕಂದ್ರೆ ಈ ಹಕ್ಕುಗಳು ಮುಖ್ಯವಾಗಿ ರಾಜ್ಯದ ವಿರುದ್ಧವೇ ಇರೋದಲ್ವಾ?
ಹೌದು, ನಿಖರವಾಗಿ. ಅದಕ್ಕೆ ಆ ವ್ಯಾಖ್ಯಾನ ಮೊದಲು ಬರೋದು.
ಸರಿ, ಹಾಗಾದ್ರೆ ಮೊದಲ ಹಕ್ಕುಗಳ ಗುಂಪಿಗೆ ಹೋಗೋಣವೇ? ಸಮಾನತೆಯ ಹಕ್ಕು, ವಿಧಿಗಳು 14ರಿಂದ 18.
ಹೌದು. ಸಮಾನತೆ ಅಂದ್ರೆ ಪ್ರಜಾಪ್ರಭುತ್ವದ ಮೂಲಾಧಾರಗಳಲ್ಲಿ ಒಂದು. ವಿಧಿ 14 ಏನ್ ಹೇಳುತ್ತೆ ಅಂದ್ರೆ, ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಮತ್ತೆ ಎಲ್ಲರಿಗೂ ಕಾನೂನಿನ ಸಮಾನ ರಕ್ಷಣೆ ಇದೆ ಅಂತ. ವಿಧಿ 15 ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಸರ್ಕಾರ ಧರ್ಮ, ಜನಾಂಗ, ಜಾತಿ, ಲಿಂಗ ಅಥವಾ ಜನ್ಮಸ್ಥಳದ ಆಧಾರದ ಮೇಲೆ ತಾರತಮ್ಯ ಮಾಡೋ ಹಾಗಿಲ್ಲ ಅಂತ ಹೇಳುತ್ತೆ. ಅಂಗಡಿ, ಹೋಟೆಲ್, ಬಾವಿ, ಕೆರೆಗಳ ಅಂದ್ರೆ ಸಾರ್ವಜನಿಕ ಸ್ಥಳಗಳ ಪ್ರವೇಶಕ್ಕೂ ಇದು ಅನ್ವಯಿಸುತ್ತೆ.
ಸರಿ. ಸಾರ್ವಜನಿಕ ಉದ್ಯೋಗಗಳ ವಿಚಾರದಲ್ಲೂ ಇದೇನಾ?
ಹೌದು. ವಿಧಿ 16 ಅದನ್ನೇ ಹೇಳೋದು. ಸರ್ಕಾರಿ ಕೆಲಸಗಳಲ್ಲಿ ಎಲ್ಲರಿಗೂ ಸಮಾನ ಅವಕಾಶ ಇರಬೇಕು. ಆದರೆ ಸಮಾಜದಲ್ಲಿ ಹಿಂದುಳಿದ ವರ್ಗಗಳಿಗೆ ನ್ಯಾಯ ಒದಗಿಸೋಕೆ ಮೀಸಲಾತಿಗೆ ಅವಕಾಶ ಇದೆ.
ಓಕೆ.
ಇನ್ನು ವಿಧಿ 17, ಇದು ಬಹಳ ಮುಖ್ಯವಾದದ್ದು. ಅಸ್ಪೃಶ್ಯತೆಯನ್ನ ಸಂಪೂರ್ಣವಾಗಿ ನಿಷೇಧ ಮಾಡುತ್ತೆ. ಅದರ ಆಚರಣೆ ಶಿಕ್ಷಾರ್ಹ ಅಪರಾಧ.
ಇದು ಐತಿಹಾಸಿಕವಾಗಿ ಬಹಳ ದೊಡ್ಡ ಹೆಜ್ಜೆ ಅಲ್ವಾ?
ಖಂಡಿತವಾಗಿಯೂ. ಇದೊಂದು ಸಾಮಾಜಿಕ ಕ್ರಾಂತಿಯ ಹೆಜ್ಜೆ ಅಂತಲೇ ಹೇಳ್ಬೋದು. ಕೊನೆಗೆ ವಿಧಿ 18 ಶೈಕ್ಷಣಿಕ ಮತ್ತು ಸೈನಿಕ ಬಿರುದುಗಳನ್ನು ಬಿಟ್ಟು ಬೇರೆಲ್ಲ ಬಿರುದುಗಳನ್ನು ರದ್ದು ಮಾಡುತ್ತೆ.
ಓಕೆ. ಸಮಾನತೆಯ ನಂತರ ಬರೋದು ಸ್ವಾತಂತ್ರ್ಯದ ಹಕ್ಕು, ವಿಧಿ 19ರಿಂದ 22. ಇದು ವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಸಂಬಂಧಿಸಿದ್ದು.
ಹೌದು. ವಿಧಿ 19ರಲ್ಲಿ 6 ಮುಖ್ಯ ಸ್ವಾತಂತ್ರ್ಯಗಳಿವೆ. ಮಾತಾಡೋ ಸ್ವಾತಂತ್ರ್ಯ ಅಂದ್ರೆ ವಾಕ್ ಮತ್ತು ಅಭಿವ್ಯಕ್ತಿ, ಶಾಂತಿಯಿಂದ ಸಭೆ ಸೇರೋದು, ಸಂಘ ಕಟ್ಟೋದು, ದೇಶದೊಳಗೆ ಎಲ್ ಬೇಕಾದರೂ ಓಡಾಡೋದು, ಎಲ್ ಬೇಕಾದರೂ ವಾಸ ಮಾಡೋದು, ಮತ್ತೆ ತಮಗಿಷ್ಟವಾದ ವೃತ್ತಿ, ವ್ಯಾಪಾರ ಮಾಡೋ ಸ್ವಾತಂತ್ರ್ಯ.
ಆದ್ರೆ ಇವುಗಳಿಗೆ ಮಿತಿಗಳಿವೆ ಅಲ್ವೇ?
ಹೌದು, ಖಂಡಿತ.
ಇವು ಸಂಪೂರ್ಣ ಸ್ವಾತಂತ್ರ್ಯಗಳಲ್ಲ. ದೇಶದ ಭದ್ರತೆ, ಸಾರ್ವಜನಿಕ ಸುವ್ಯವಸ್ಥೆ, ನೈತಿಕತೆ ಇತ್ಯಾದಿ ಕಾರಣಗಳಿಗೆ ಸರ್ಕಾರ ಸಕಾರಣ ನಿರ್ಬಂಧಗಳನ್ನು ವಿಧಿಸಬಹುದು.
ಆ ಸಕಾರಣ ಅನ್ನೋ ಪದ ಮುಖ್ಯ. ಸರಿ, ಇನ್ನು ವಿಧಿ 20, ಅದು ಅಪರಾಧಗಳ ಶಿಕ್ಷೆಗೆ ಸಂಬಂಧಿಸಿದ್ದು ಅಲ್ವಾ?
ಹೌದು, ಅದು ಮೂರು ರೀತಿಯ ರಕ್ಷಣೆ ಕೊಡುತ್ತೆ. ಮೊದಲನೇದು ಹಿಂದಿನ ಕಾನೂನಿನಿಂದ ರಕ್ಷಣೆ. ಅಂದ್ರೆ ಒಂದು ಕೆಲಸ ಮಾಡುವಾಗ ಅದು ಅಪರಾಧ ಅಲ್ಲದಿದ್ರೆ ನಂತರ ಕಾನೂನು ಮಾಡಿ ಶಿಕ್ಷೆ ಕೊಡೋ ಹಾಗಿಲ್ಲ.
ಓಕೆ.
ಎರಡನೇದು, ಒಂದೇ ತಪ್ಪಿಗೆ ಎರಡು ಸಲ ಶಿಕ್ಷೆ ಇಲ್ಲ. ಮೂರನೇದು, ಯಾರಿಗೂ ತಮ್ಮ ವಿರುದ್ಧವೇ ಸಾಕ್ಷಿ ಹೇಳುವಂತೆ ಒತ್ತಾಯ ಮಾಡೋ ಹಾಗಿಲ್ಲ.
ಸರಿ. ಇನ್ನು ವಿಧಿ 21, ಜೀವನ ಮತ್ತು ವೈಯಕ್ತಿಕ ಸ್ವಾತಂತ್ರ್ಯದ ಹಕ್ಕು. ಇದ್ರ ಬಗ್ಗೆ ಬಹಳ ಚರ್ಚೆಯಾಗುತ್ತೆ. ಇದರ ವ್ಯಾಪ್ತಿ ತುಂಬಾ ದೊಡ್ಡದು ಅಂತಾರೆ.
ಖಂಡಿತವಾಗಿಯೂ ಇದು ಬಹಳ ಮಹತ್ವದ ವಿಧಿ. ಕಾನೂನಿನಿಂದ ಸ್ಥಾಪಿತವಾದ ಪ್ರಕ್ರಿಯೆಯನ್ನು ಬಿಟ್ಟು ಬೇರೆ ಯಾವುದೇ ರೀತಿಯಲ್ಲಿ ವ್ಯಕ್ತಿಯ ಜೀವ ಅಥವಾ ಸ್ವಾತಂತ್ರ್ಯವನ್ನ ಕಸಿಯೋ ಹಾಗಿಲ್ಲ ಅಂತ ಹೇಳುತ್ತೆ. ಸುಪ್ರೀಂ ಕೋರ್ಟ್ ಇದರ ಅರ್ಥವನ್ನ ಕಾಲಕಾಲಕ್ಕೆ ವಿಸ್ತರಿಸಿದೆ. ಘನತೆಯಿಂದ ಬದುಕೋ ಹಕ್ಕು, ನಮ್ಮ ಖಾಸಗಿತನದ ಹಕ್ಕು, ಸ್ವಚ್ಛ ಪರಿಸರದ ಹಕ್ಕು, ಹೀಗೆ ಹಲವಾರು ಹಕ್ಕುಗಳು ಇದರೊಳಗೆ ಸೇರಿವೆ ಈಗ.
ಶಿಕ್ಷಣದ ಹಕ್ಕು ಕೂಡ ಇದರ ಭಾಗವೇ?
ಹೌದು, ಅದಕ್ಕಾಗಿಯೇ ವಿಧಿ 21A ಸೇರಿಸಿದ್ದು. 6ರಿಂದ 14 ವರ್ಷದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಒಂದು ಮೂಲಭೂತ ಹಕ್ಕು. ಇದು ಶಿಕ್ಷಣಕ್ಕೆ ಕೊಟ್ಟಿರೋ ಪ್ರಾಮುಖ್ಯತೆ ತೋರಿಸುತ್ತೆ. ಇನ್ನು ವಿಧಿ 22 ದಸ್ತಗಿರಿಯಾದ ವ್ಯಕ್ತಿಗೆ ಕೆಲವು ರಕ್ಷಣೆಗಳನ್ನ ಕೊಡುತ್ತೆ.
ಏನೇನು?
ಯಾಕೆ ಅರೆಸ್ಟ್ ಮಾಡಿದಾರಂತ ತಿಳಿಯೋ ಹಕ್ಕು, ತಮಗೆ ಬೇಕಾದ ವಕೀಲರನ್ನ ಸಂಪರ್ಕಿಸೋ ಹಕ್ಕು, ಮತ್ತೆ 24 ಗಂಟೆಯೊಳಗೆ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸಬೇಕು ಅನ್ನೋ ನಿಯಮ, ಇವೆಲ್ಲ.
ಸರಿ. ವ್ಯಕ್ತಿ ಸ್ವಾತಂತ್ರ್ಯದ ಜೊತೆ ಶೋಷಣೆ ತಡೆಯೋದಕ್ಕೂ ಸಂವಿಧಾನದಲ್ಲಿ ಜಾಗ ಇದೆ. ವಿಧಿ 23 ಮತ್ತು 24.
ಹೌದು, ವಿಧಿ 23 ಮನುಷ್ಯರನ್ನ ಮಾರಾಟ ಮಾಡೋದು, ಜೀತ ಪದ್ಧತಿ, ಬಲವಂತವಾಗಿ ದುಡಿಸ್ಕೊಳ್ಳೋದು, ಇದನ್ನೆಲ್ಲ ನಿಷೇಧ ಮಾಡುತ್ತೆ. ವ್ಯಕ್ತಿಯ ಘನತೆಗೆ ಇದು ಬಹಳ ಮುಖ್ಯ. ವಿಧಿ 24 14 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳನ್ನ ಕಾರ್ಖಾನೆ, ಗಣಿ ಅಥವಾ ಬೇರೆ ಅಪಾಯಕಾರಿ ಕೆಲಸಗಳಲ್ಲಿ ನೇಮಿಸೋದನ್ನ ನಿಷೇಧ ಮಾಡುತ್ತೆ. ಮಕ್ಕಳ ರಕ್ಷಣೆಗೆ ಇದು ಬಹಳ ಮುಖ್ಯವಾದ ಕಾನೂನು.
ಭಾರತದಂತಹ ವೈವಿಧ್ಯಮಯ ದೇಶದಲ್ಲಿ ಧರ್ಮದ ಸ್ವಾತಂತ್ರ್ಯದ ಹಕ್ಕುಗಳು ಕೂಡ ಅಷ್ಟೇ ಮುಖ್ಯ ಅಲ್ವಾ? ವಿಧಿಗಳು 25ರಿಂದ 28.
ಖಂಡಿತ. ವಿಧಿ 25 ಪ್ರತಿಯೊಬ್ಬರಿಗೂ ತಮ್ಮ ಆತ್ಮಸಾಕ್ಷಿಯ ಸ್ವಾತಂತ್ರ್ಯ ಕೊಡುತ್ತೆ. ಅಂದ್ರೆ ತಮಗೆ ಇಷ್ಟವಾದ ಧರ್ಮವನ್ನ ನಂಬಬಹುದು, ಆಚರಿಸಬಹುದು, ಪ್ರಚಾರ ಕೂಡ ಮಾಡಬಹುದು. ಆದರೆ ಇದಕ್ಕೆ ಸಾರ್ವಜನಿಕ ಸುವ್ಯವಸ್ಥೆ, ನೈತಿಕತೆ, ಆರೋಗ್ಯದ ಮಿತಿಗಳಿವೆ.
ಸರಿ.
ವಿಧಿ 26 ಧಾರ್ಮಿಕ ಗುಂಪುಗಳಿಗೆ ತಮ್ಮ ಧಾರ್ಮಿಕ ವ್ಯವಹಾರಗಳನ್ನು ನೋಡಿಕೊಳ್ಳೋ ಸ್ವಾತಂತ್ರ್ಯ ಕೊಡುತ್ತೆ. ವಿಧಿ 27 ಹೇಳುತ್ತೆ, ಯಾವುದೇ ನಿರ್ದಿಷ್ಟ ಧರ್ಮದ ಪ್ರಚಾರಕ್ಕೆ ಅಂತ ಜನರ ಮೇಲೆ ತೆರಿಗೆ ಹಾಕೋ ಹಾಗಿಲ್ಲ.
ಸರ್ಕಾರಿ ಶಿಕ್ಷಣ ಸಂಸ್ಥೆಗಳ ಬಗ್ಗೆ ಏನ್ ಹೇಳುತ್ತೆ?
ವಿಧಿ 28 ಪ್ರಕಾರ ಪೂರ್ತಿ ಸರ್ಕಾರಿ ಅನುದಾನದಿಂದ ನಡೆಯೋ ಶಿಕ್ಷಣ ಸಂಸ್ಥೆಗಳಲ್ಲಿ ಯಾವುದೇ ಧಾರ್ಮಿಕ ಬೋಧನೆ ಮಾಡೋ ಹಾಗಿಲ್ಲ.
ಓಕೆ.
ಹಾಗೆ ಅಲ್ಪಸಂಖ್ಯಾತರ ಹಿತಾಸಕ್ತಿ ಕಾಪಾಡಲು ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕುಗಳಿವೆ ಅಲ್ವಾ? ವಿಧಿ 29, 30.
ಹೌದು. ವಿಧಿ 29 ಹೇಳುತ್ತೆ, ಭಾರತದ ನಾಗರಿಕರು ತಮ್ಮದೇ ಆದ ವಿಶಿಷ್ಟ ಭಾಷೆ, ಲಿಪಿ ಅಥವಾ ಸಂಸ್ಕೃತಿ ಹೊಂದಿದ್ರೆ ಅದನ್ನ ಕಾಪಾಡಿಕೊಳ್ಳೋ ಹಕ್ಕು ಅವರಿಗಿದೆ. ವಿಧಿ 30 ಧಾರ್ಮಿಕ ಅಥವಾ ಭಾಷಾ ಅಲ್ಪಸಂಖ್ಯಾತರಿಗೆ ತಮ್ಮ ಆಯ್ಕೆಯ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸಿ ನಡ್ಸ್ಕೊಂಡು ಹೋಗೋ ಹಕ್ಕನ್ನ ಕೊಡುತ್ತೆ. ಇದು ನಮ್ಮ ದೇಶದ ಬಹುತ್ವಕ್ಕೆ ಬಹಳ ಮುಖ್ಯ. ಈಗ ಬಹುಶಃ ಎಲ್ಲಕ್ಕಿಂತ ಮುಖ್ಯವಾದ ಹಕ್ಕಿಗೆ ಬರೋಣ. ವಿಧಿ 32, ಸಾಂವಿಧಾನಿಕ ಪರಿಹಾರಗಳ ಹಕ್ಕು. ಇದನ್ನ ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನದ ಹೃದಯ ಮತ್ತು ಆತ್ಮ ಅಂದಿದ್ರು. ಯಾಕೆ ಅಷ್ಟು ಮಹತ್ವ ಇದಕ್ಕೆ? ಯಾಕಂದ್ರೆ ಈ ಒಂದು ಹಕ್ಕು ಇಲ್ಲ ಅಂದ್ರೆ ಬೇರೆಲ್ಲ ಮೂಲಭೂತ ಹಕ್ಕುಗಳು ಕೇವಲ ಕಾಗದದ ಮೇಲಿನ ಮಾತುಗಳಾಗಿ ಉಳಿದುಬಿಡ್ತಿದ್ವು.
ಓ, ಹೇಗೆ?
ನೋಡಿ, ನಿಮ್ಮ ಯಾವುದಾದ್ರೂ ಮೂಲಭೂತ ಹಕ್ಕಿನ ಉಲ್ಲಂಘನೆ ಆದ್ರೆ ನೀವು ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು ಈ ವಿಧಿ 32ರ ಅಡಿಯಲ್ಲಿ, ಅಥವಾ ಹೈಕೋರ್ಟ್ಗೆ ಹೋಗ್ಬೋದು ವಿಧಿ 226ರ ಅಡಿಯಲ್ಲಿ.
ಸರಿ.
ನ್ಯಾಯಾಲಯಗಳು ರಿಟ್ ಅಂತಾರಲ್ಲ, ಆ ವಿಶೇಷ ಆದೇಶಗಳ ಮೂಲಕ ನಿಮ್ಮ ಹಕ್ಕುಗಳನ್ನ ಜಾರಿಗೊಳಿಸ್ತವೆ. ಈ ರಕ್ಷಣೆ ಇಲ್ದದಿದ್ರೆ ಹಕ್ಕುಗಳಿದ್ದು ಏನ್ ಪ್ರಯೋಜನ? ಅದಕ್ಕೆ ಇದು ಹೃದಯ ಮತ್ತು ಆತ್ಮ.
ನಿಜ, ಅರ್ಥವಾಯ್ತು. ಕೊನೆಯದಾಗಿ ಇನ್ನು ಕೆಲವು ವಿಧಿಗಳಿದೆ, 31, 33ರಿಂದ 35. ಅವುಗಳ ಬಗ್ಗೆ ಸ್ವಲ್ಪ ಹೇಳಿ.
ವಿಧಿ 31 ಮೊದಲು ಆಸ್ತಿಯ ಹಕ್ಕಾಗಿತ್ತು. ಆದರೆ ಈಗ ಅದು ಮೂಲಭೂತ ಹಕ್ಕಲ್ಲ. 44ನೇ ತಿದ್ದುಪಡಿಯಲ್ಲಿ ಅದನ್ನ ತೆಗೆದು ಈಗ ಕೇವಲ ಒಂದು ಕಾನೂನಾತ್ಮಕ ಹಕ್ಕು ಅಷ್ಟೇ. ವಿಧಿ 300A ಅಡಿಯಲ್ಲಿ ಬರುತ್ತೆ.
ಹ್ಮ್ ಹ್ಮ್
ವಿಧಿ 33 ಸಶಸ್ತ್ರ ಪಡೆಗಳು, ಪೊಲೀಸ್ ಇತ್ಯಾದಿ ಶಿಸ್ತಿನ ಪಡೆಗಳಿಗೆ ಸಂಬಂಧಿಸಿದ್ದು. ಅವರ ಕರ್ತವ್ಯ ಪಾಲನೆಗಾಗಿ ಅವರ ಕೆಲವು ಮೂಲಭೂತ ಹಕ್ಕುಗಳನ್ನ ಸಂಸತ್ತು ಮಿತಿಗೊಳಿಸಬಹುದು.
ಓಕೆ.
ವಿಧಿ 34 ಎಲ್ಲಾದ್ರೂ ಸೇನಾ ಕಾನೂನು ಅಂದ್ರೆ ಮಾರ್ಷಲ್ ಲಾ ಜಾರಿಯಲ್ಲಿದ್ರೆ ಆಗ ಮೂಲಭೂತ ಹಕ್ಕುಗಳ ಮೇಲೆ ನಿರ್ಬಂಧಗಳನ್ನ ಹಾಕಬಹುದು. ವಿಧಿ 35 ಹೇಳುತ್ತೆ, ಕೆಲವು ನಿರ್ದಿಷ್ಟ ಮೂಲಭೂತ ಹಕ್ಕುಗಳನ್ನ ಜಾರಿಗೆ ತರಲು ಕಾನೂನು ಮಾಡೋ ಅಧಿಕಾರ ಸಂಸತ್ತಿಗೆ ಮಾತ್ರ ಇರುತ್ತೆ, ರಾಜ್ಯಗಳಿಗಿರಲ್ಲ.
ಹಾಗಾದ್ರೆ ಒಟ್ಟಿನಲ್ಲಿ ಹೇಳೋದಾದ್ರೆ ಈ ಮೂಲಭೂತ ಹಕ್ಕುಗಳು ಭಾರತದ ಪ್ರಜೆಗಳಿಗೆ ಸಂವಿಧಾನ ಕೊಟ್ಟಿರೋ ಭರವಸೆಗಳು, ಅವರ ಘನತೆ, ಸ್ವಾತಂತ್ರ್ಯ, ಸಮಾನತೆಯನ್ನ ಕಾಪಾಡೋ ಗುರಾಣಿಗಳು ಅಲ್ವಾ?
ಖಂಡಿತ. ಇವು ನಮ್ಮ ಪ್ರಜಾಪ್ರಭುತ್ವದ ಆಧಾರ ಸ್ತಂಭಗಳು. ಆದರೆ ಇಲ್ಲಿ ಒಂದು ಯೋಚನೆ ಮಾಡಬೇಕಾದ ವಿಷಯ ಇದೆ.
ಏನು?
ಈ ಹಕ್ಕುಗಳು ಸಂವಿಧಾನದ ಪುಸ್ತಕದಲ್ಲಿರೋದು ಸರಿ, ಆದರೆ ನಿಜ ಜೀವನದಲ್ಲಿ ಎಲ್ಲರಿಗೂ, ಮುಖ್ಯವಾಗಿ ಸಮಾಜದ ಅಂಚಿನಿರೋ ಜನರಿಗೆ ಇವು ಎಷ್ಟು ಮಟ್ಟಿಗೆ ಸಿಗ್ತಿವೆ? ಈ ಹಕ್ಕುಗಳ ಬಗ್ಗೆ ಜನರಲ್ಲಿ ಅರಿವೆಷ್ಟಿದೆ? ಇವುಗಳನ್ನ ಸರಿಯಾಗಿ ಜಾರಿಗೆ ತರದಿಕ್ಕಿರೋ ಸವಾಲುಗಳೇನು? ಈ ಪ್ರಶ್ನೆಗಳ ಬಗ್ಗೆ ನಾವೆಲ್ಲ ಯೋಚಿಸಬೇಕಾಗಿದೆ.
ಹೌದು, ಅದು ಬಹಳ ಮುಖ್ಯವಾದ ಚಿಂತನೆ.